ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ಈ ಒಂದು ವಿಡಿಯೋವನ್ನು ನೋಡಿ. ಬಹಳಷ್ಟು ಮುಖ್ಯವಾಗಿರುವಂಥ ವಿಡಿಯೋ ಇದೆ, ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಆ ಒಂದು ಅಪ್ಡೇಟ್ನ ತಿಳಿದುಕೊಳ್ಳದಿದ್ದರೆ ನೀವು ಸ್ಕಾಲರ್ಶಿಪ್ ಪಡೆದುಕೊಳ್ಳೋರಾಗಲ್ಲ ಈ ವರ್ಷ. ಓಕೆ, ಯಾವೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿನ ಧಾರ್ಮಿಕ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಾದಂತಹ ಒಂದು ಮುಸ್ಲಿಂ, ಬೌದ್ಧರು, ಕ್ರಿಶ್ಚಿಯನ್ನರು, ಜೈನರು, ಸಿಖ್ಖರು ಹಾಗೂ ಪಾರ್ಸಿಗಳು, ಈ ಎಲ್ಲ ಕಾಸ್ಟ್ಗೆ ಒಳಪಡುವ ವಿದ್ಯಾರ್ಥಿಗಳಿಗೆ ಎನ್ ಎಸ್ ಪಿಯಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ರಿ. ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೂಡ ಹಾಕಿದ್ದೀರ. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಎನ್ ಎಸ್ ಪಿ ಸ್ಕ್ಯಾಮ್ ಆಗಿದ ಕಾರಣ ಎನ್ ಎಸ್ ಪಿ ಇನ್ನೂವರೆಗೂ ಓಪನ್ ಆಗಿಲ್ಲ, ಅಪ್ಲಿಕೇಶನ್ ಹಾಕಲು ಓಪನ್ ಆಗಿಲ್ಲ. ಆದ ಕಾರಣಕ್ಕಾಗಿ ನೀವು ಎಸ್ ಎಸ್ ಪಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದಿದೆ, ಎಸ್ ಎಸ್ ಪಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋದಿದೆ. ಅದರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ. ಡಾಕ್ಯುಮೆಂಟ್ಸ್ ಎಕ್ಸ್ಪ್ಲನೇಷನ್ ಕೂಡ ನಿಮಗೆ ಕೊನೆಯದ ಈ ಒಂದು ವಿಡಿಯೋದ ಕೊನೆಯದಲ್ಲಿ ತಿಳಿಸ್ತಾ ಇದ್ದೀನಿ. ಕೊನೆಯ ದಿನಾಂಕ ಎಷ್ಟಿದೆ ಎಲ್ಲವನ್ನು ತಿಳಿದುಕೊಂಡು ಆದಷ್ಟು ಬೇಗನೆ ಒಂದು ಅಪ್ಲಿಕೇಶನ್ ಹಾಕಿ. ನಿಮಗೆ ಒಂದು ಮುಖ್ಯವಾದಂಥ ರಿಕ್ವೆಸ್ಟ್ ಏನು ಮಾಡ್ತೀನಿ ಅಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಯಾರೆಲ್ಲ ಕೃ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ ವಿದ್ಯಾರ್ಥಿಗಳಿದ್ದೀರಾ, ಆವೆಲ್ಲ ವಿದ್ಯಾರ್ಥಿಗಳು ಅಥವಾ ನೀವು ಯಾರು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ನಿಮ್ಮ ಸಂಬಂಧಪಟ್ಟಂಥ ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗನೆ ಈ ಒಂದು ಮೆಸೇಜ್, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಬಹಳಷ್ಟು ಮುಖ್ಯವಾಗಿರುವಂಥ ವಿಡಿಯೋ ಇದೆ. ಆಮೇಲೆ ಸಮಯ ಕಾಲಾವಕಾಶ ಬಹಳಷ್ಟು ಕಡಿಮೆ ಇದೆ. ಮತ್ತೆ ಏನಾದರೂ ಡೇಟ್ ಎಕ್ಸ್ಟೆಂಡ್ ಆದರೆ ಮತ್ತೆ ತಿಳಿಸ್ತೇನೆ. ಆದರೆ ಈ ಒಂದು ಡೇಟಿನ ಒಳಗಡೆ ಆದಷ್ಟು ಬೇಗನೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳು, ಅದು ಟೆಂತ್ ನಂತರದ ಹತ್ತನೇ ತರಗತಿ ನಂತರದ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಪ್ಲೈ ಮಾಡ್ಬೋದು. ಹತ್ತನೇ ತರಗತಿ ನಂತರದ P U C first year ಆಗಿರಲಿ, ಸೆಕೆಂಡ್ ಇಯರ್ ಆಗಿರಲಿ, ಬಿ ಎ ಆಗಿರಲಿ, ಡಿಗ್ರಿ ಆಗಿರಲಿ, ಬಿ ಎಮ್ ಎಸ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಎಮ್ ಬಿ ಬಿ ಎಸ್ ಆಗಿರಲಿ, ಅಥವಾ ಈ ರೀತಿಯ M B M B A ಆಗಿರಲಿ, ಎಮ್ ಟೆಕ್ ಆಗಿರಲಿ, ಈ ರೀತಿಯ ಎಲ್ಲ ಪ್ರೊಫೆಷ್ನಲ್ ಕೋರ್ಸ್ ಆಗಿರಲಿ, ಜನರಲ್ ಡಿಗ್ರಿ ಆಗಿರಲಿ, ಆಮೇಲೆ P U C degree P U C ಆಗಿರಲಿ, ಯಾವುದೇ ರೀತಿಯ ಒಂದು ಕೋರ್ಸ್ ಮಾಡ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದು ಅತಿ ಅವಶ್ಯಕವಾಗಿ ಅಪ್ಲಿಕೇಶನ್ ಹಾಕಲೇಬೇಕಾಗಿದೆ. ಓಕೆ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಲುವಾಗಿ ಬಹಳಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ. ಇಲ್ಲಿ ಮುಖ್ಯವಾಗಿ ನೋಡಿ, ಕರ್ನಾ ಇಲ್ಲಿ ಕರ್ನಾಟಕ ಅಲ್ಪಸಂಖ್ಯಾತರ ಕರ್ನಾಟಕ ಇಲ್ಲಿ ಏನಿದೆ, ಡೈರೆಕ್ಟರ್ ಆಫ್ ಮೈನಾರಿಟಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಕರ್ನಾಟಕ. ಇದರಿಂದ ಮುಖ್ಯವಾದಂಥ ಅಧಿಸೂಚನೆ ನಾನು ವಿಡಿಯೋದಲ್ಲಿ ಆಲ್ರೆಡಿ ಬಿಟ್ಟಿದ್ದೇನೆ. ಆದರೂ ಕೂಡ ಕೆಲವು ವಿದ್ಯಾರ್ಥಿಗಳು ಇನ್ನೂ ಡೌಟ್ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಇನ್ನೂವರೆಗೂ ಎಸ್ ಎಸ್ ಪಿ ಅಪ್ಲೈ ಮಾಡೇ ಇಲ್ಲ. ಏಕೆಂದರೆ ಮುಖ್ಯವಾದಂಥ ಕಾರಣ N S P I D ಇಲ್ಲದೆ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ. N S P I D ಇಲ್ಲದೆಯೂ ಕೂಡ ನೀವು ಅಪ್ಲಿಕೇಶನ್ ಹಾಕಿ ದಯವಿಟ್ಟು. ಓಕೆ, ಯಾಕೆಂದರೆ ಅವರು ಇಲ್ಲಿ ಸ್ಪಷ್ಟವಂತ ಮಾಹಿತಿ ಕೊಟ್ಟಿದ್ದಾರೆ. N S P I D ಇನ್ನೂವರೆಗೂ ಬಿಟ್ಟಿಲ್ಲ ವೆಬ್ಸೈಟಲ್ಲಿ. N S P I D director of ಇಲ್ಲಿ ನಮಗೇನಿದೆ, ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ನಿಂದ N S P I D ಇನ್ನೂವರೆಗೂ ಬಿಟ್ಟಿಲ್ಲ. N S P I D application ಹಾಕಲು ಎನ್ ಎಸ್ ಪಿ ಅಪ್ಲಿಕೇಶನ್ ಹಾಕಲು ಬಿಟ್ಟಿಲ್ಲ. ಆದ ಕಾರಣಕ್ಕಾಗಿ ಎಸ್ ಎಸ್ ಪಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳೋದಿದೆ. ಇಲ್ಲಿ ನೋಡಿ, ಮುಖ್ಯವಾದಂಥ ಒಂದು ಅಧಿಸೂಚನೆ ಇಲ್ಲಿ ಏನಿದೆ ನೋಡಿ. Online application invitation for post matric merit cum means fee reimbursement programme for two thousand twenty three twenty four last date is extended up to fifteen two two thousand twenty four.
ಇದರರ್ಥ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೀವು ಎಸ್ ಎಸ್ ಪಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ಯಾವುದೇ ವಿದ್ಯಾರ್ಥಿಗಳಾಗಿರಲ್ಲ, ಕೋರ್ಸ್ ಇನ್ನೊಂದು ಸಲ ತಿಳಿಸಲ್ಲ, ಎಲ್ಲವನ್ನು ತಿಳಿಸಿದ್ದೀನಿ. ಓಕೆ, ಯಾವುದೇ ಕೋರ್ಸ್ ಆಗಿದ್ರು ನಿಮಗೆ ಈ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅದೇ ಕಾರಣಕ್ಕಾಗಿ ತಿಳಿಸ್ತಾ ಇದ್ದೀನಿ. ನೀವು ನೋಡಿ, ನೀವು ಅಪ್ಲಿಕೇಶನ್ ಹಾಕಿ, ಆಮೇಲೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲೂ ಶೇರ್ ಮಾಡಿ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಮುಖ್ಯವಾದಂಥ ಈಗ ಡಾಕ್ಯುಮೆಂಟ್ಸ್ ಏನು ಬೇಕು ಅದನ್ನು ತಿಳಿದುಕೊಳ್ಳೋಣ. ಓಕೆ, ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಓಕೆ ಮಾಡ್ಕೊಳ್ಳಿ. ಏನಾದರೂ ಒಂದು ಸ್ಕಾಲರ್ಶಿಪ್ ಬಗ್ಗೆ ಅಪ್ಡೇಟ್ ಬಂದರೆ ಅಥವಾ ಡೇಟ್ ಎಕ್ಸ್ಟೆಂಡ್ ಆದರೆ ಅಥವಾ ಯಾವ ರೀತಿ ಏನಾದರೂ ನಿಮಗೆ ಕನ್ಫ್ಯೂಷನ್ ಇದ್ದರೆ ನೀವು ಕಮೆಂಟ್ಸ್ ಮಾಡಿ, ನಿಮ್ಮ ಡೌಟ್ ಕ್ಲಾರಿಫಿಕೇಷನ್ ಮಾಡ್ಕೋಬೋದು. ಅಥವಾ ನಿಮಗೆ ಡೇಟ್ ಎಕ್ಸ್ಟೆಂಡ್ ಆದರೆ ಅದ್ರ ಬಗ್ಗೆ ಕೂಡ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತಿಳಿಸ್ತೇನೆ. ಈಗ ಕೊನೆಯದಲ್ಲಿ ಡಾಕ್ಯುಮೆಂಟ್ಸ್ ಏನು ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಡೇಟ್ ಎಲ್ಲರಿಗೂ ಗೊತ್ತಾಗಿದೆ ಅಂತ ತಿಳ್ಕೊತೀನಿ, ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಬೇಕು ಎಸ್ ಎಸ್ ಪಿ. ಈ ಒಂದು ಎಸ್ ಎಸ್ ಪಿ ಅಪ್ಲಿಕೇಶನನ್ನು ನಿಮಗೆ ಪರ್ಫೆಕ್ಟಾಗಿದ್ದರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಾವೆಲ್ಲ ಪರ್ಫೆಕ್ಟ್ ಇದೀವಿ ಅಂತ ಇದ್ದರೆ ಮೊಬೈಲಲ್ಲಿ ಅಪ್ಲಿಕೇಶನ್ ಹಾಕ್ಬೋದು, ಅಥವಾ ನಿಮ್ಮಲ್ಲಿ ಲ್ಯಾಪ್ಟಾಪ್ ಇದ್ದರೆ ಅಥವಾ ಕಂಪ್ಯೂಟ್ರಲ್ಲಿ ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ ಹಾಕೋದು ಭಾಳಷ್ಟು ಒಳ್ಳೆಯದು. ಮಿಸ್ಟೇಕ್ ಮಾಡಿಕೊಳ್ಳದೆ ಸರಿಯಾದಂಥ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕೋ ಒಂದು ನಾಲೆಜ್ ಇದ್ದರೆ ಮಾತ್ರ ನೀವು ಅಪ್ಲಿಕೇಶನ್ ಮೊಬೈಲಲ್ಲಿ ಹಾಕಿ. ಇಲ್ಲದಿದ್ದರೆ ನಿಮ್ಮ ಸಮೀಪದ ಕಂಪ್ಯೂಟರ್ ಸೆಂಟರ್ಗಳಲ್ಲಿ, ಸೈಬರ್ ಸೆಂಟರ್ಗಳಲ್ಲಿ ಈ ಒಂದು ಅಪ್ಲಿಕೇಶನನ್ನು ಹಾಕಲು ಹೋಗಬೇಕಾಗುತ್ತೆ. ಓಕೆ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು? ಒಂದನೇದಾಗಿ ಸ್ಟೂಡೆಂಟ್ಸ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸ್ಟೂಡೆಂಟ್ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರಬೇಕು, ಅಂದರೆ N P C I link ಆಗಿರಬೇಕು. ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಪೂರ್ತಿಯಾದಂಥ ಮಾಹಿತಿ N P C I link ಇದೆಯಾ ಇಲ್ಲ ಅನ್ನೋ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಯಾವ ವಿದ್ಯಾರ್ಥಿಗಳಿಗೆ N P C I link ಇರಲ್ಲ, ಅವರಿಗೆ ಅಮೌಂಟ್ ಯಾವುದೇ ರೀತಿಯ ಕ್ರೆಡಿಟ್ ಆಗೋದಿಲ್ಲ. Next, father or mother Aadhaar card, student father or mother Aadhaar card ಕೂಡ ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. Okay, next caste income certificate. Caste income certificate, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯಿಸುತ್ತೆ. ಈ ಒಂದು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ ವಿದ್ಯಾರ್ಥಿಗಳು ಕೂಡ ಅನ್ವಯಿಸುತ್ತೆ. ಅವು ಕಾಸ್ಟ್ ಇನ್ಕಮ್ ಕಂಪಲ್ಸರಿಯಾಗಿ ರೀಸೆಂಟ್ ಆಗಿರುವಂಥ ಕಾಸ್ಟ್ ಇನ್ಕಮ್ ಪಡೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. S S L C marks card ಬೇಕಾಗುತ್ತೆ, P U C marks card ಬೇಕಾಗುತ್ತೆ. ಪಿ ಯು ಸಿ ಮಾಡದೇ ಇದ್ದರೆ ಡಿಪ್ಲೊಮಾ ಇದ್ದರೆ ಡಿಪ್ಲೊಮಾ ಅಥವಾ I T I ಇದ್ದರೆ I T I ಕೂಡ ಇದಕ್ಕೆ ಅನ್ವಯಿಸುತ್ತೆ. ಆ ಮಾರ್ಕ್ಸ್ ಕಾರ್ಡ್ ಕೂಡ ಅದಕ್ಕೆ ಅವಶ್ಯಕವಾಗಿ ಬೇಕು. ಅದರಂತೆ degree certificate with registration number. Degree certificate ಅಂದರೆ ಪ್ರಥಮವಾಗಿ ಅಡ್ಮಿಷನ್ ಮಾಡಿರುವಂಥ ಒಂದು ಸರ್ಟಿಫಿಕೇಟ್ ಆಗಿರಲಿ ಅಥವಾ ಫೈನಲ್ ಡಿಗ್ರಿ ಆಗಿ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಾಗಿರಲಿ, ನಿಮ್ಮ ಒಂದು ಯೂನಿವರ್ಸಿಟಿ ಕಡೆ ಅಂತ ಇಲ್ಲಿ ಫಾರ್ ಎಕ್ಸಾಂಪಲ್ ಭಾಳಷ್ಟು ವಿದ್ಯಾರ್ಥಿಗಳಿಗೆ, ನರ್ಸಿಂಗ್ ವಿದ್ಯಾರ್ಥಿಗಳಿಗೆ, B M S, M B B S ಈ ವಿದ್ಯಾರ್ಥಿಗಳಿಗೆ ಕೆಲವೊಂದು ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿಲ್ಲ. ಆ ಒಂದು ವಿದ್ಯಾರ್ಥಿಗಳು ನಿಮ್ಮ ಒಂದು ಕೌನ್ಸಿಲಿಂಗ್ ರಿಜಿಸ್ಟ್ರೇಷನ್ ನಂಬರ್ನಿಂದ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ. ಕಮೆಂಟ್ಸ್ ಮಾಡೋ ಮೊದಲು ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಮಗೆ ನೋಟಿಫಿಕೇಶನ್ ಸರಿಯಾಗಿ ಕಮೆಂಟ್ ನಿಮ್ಮ ಕಮೆಂಟ್ ನಮಗೆ ಫಸ್ಟ್ ಶೋ ಆಗುತ್ತೆ, ಆದ ಕಾರಣಕ್ಕಾಗಿ. Okay, next degree certificate with registration number. ಯಾವ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಈ ಒಂದು ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರು ಮಿಸ್ ಮಾಡದೆ ಅಪ್ಲಿಕೇಶನ್ ಹಾಕಿ.
ಫೀ ರಿಸಿಪ್ಟ್ ಕೂಡ ಇದಕ್ಕೆ ಅವಶ್ಯಕವಾಗಿ ಬೇಕಾಗುತ್ತೆ. ಓಕೆ, ನೀವು ಅಪ್ಲಿಕೇಶನ್ ಸೆಲೆಕ್ಟ್ ಮಾಡುವಾಗ ಅಪ್ಲಿಕೇಶನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ನೋಡಿ. ನೀವು ಒಂದು ಅಪ್ಲಿಕೇಶನ್ ಓಪನ್ ಮಾಡಿದಾಗ ಅಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಫಸ್ಟಿಗೆ ಇರುತ್ತೆ, ನಿಮ್ಮ ಕಾಸ್ಟ್ ಇನ್ಕಮ್ ನಂಬರ್ ಸೆಕೆಂಡ್ ಇರುತ್ತೆ, ಆಮೇಲೆ ನಿಮ್ಮ ಥರ್ಡ್ ಅಡ್ರೆಸ್ ಇರುತ್ತೆ, ನಾಲ್ಕನೇದಾಗಿ ನಿಮ್ಮ ಕಾಲೇಜ್ ಡೀಟೇಲ್ ಎಂಟರ್ ಮಾಡೋದಿರುತ್ತೆ. ಅಲ್ಲಿ ಪ್ರೊಫೆಷನಲ್ ಕೋರ್ಸ್ ಇದ್ದರೆ ಪ್ರೊಫೆಷನಲ್ ಕೋರ್ಸ್ ಎಸ್ ಅಂತ ಕ್ಲಿಕ್ ಮಾಡಿ. ಅಲ್ಲಿ ಯು ಜಿ ನೀಟ್ ಅಥವಾ ಸಿ ಇ ಟಿ ಮುಖಾಂತರ ನೀವು ಏನಾದ್ರು ಜಾಯ್ನ್ ಆಗಿದ್ರೆ ಅದನ್ನು ಕೂಡ ಓಕೆ ಮಾಡ್ಕೊಳ್ಳಿ. ಅಥವಾ ಜನರಲ್ ಡಿಗ್ರಿ ವಿದ್ಯಾರ್ಥಿಗಳು ಡೈರೆಕ್ಟಾಗಿ ಶೋ ಆಗುತ್ತೆ, ಅದೇ ರೀತಿ ತೊಂದರೆ ಇಲ್ಲ. ಓಕೆ, ಈ ರೀತಿ ಈ ಒಂದು ಫೀ ರಿಸಿಪ್ಟ್ ಕೂಡ ಅದಕ್ಕೆ ಅವಶ್ಯಕವಾಗಿ ಬೇಕು. ಇಷ್ಟೆಲ್ಲ ಮಾ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿ. ಓಕೆ, ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಓಕೆ, ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವ ದಿನಾಂಕ, ಯಾವೆಲ್ಲ ಇಲಾಖೆಗೆ ಯಾವ ದಿನಾಂಕ ಕೊನೆ ದಿನಾಂಕ ಇದೆ ಅನ್ನೋ ಬಗ್ಗೆ ಅದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಕೂಡ ಕ್ಲಿಕ್ ಮಾಡಿ ಅದರ ಬಗ್ಗೆ ಇನ್ನೊಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ಅಂದರೆ ಎಸ್ ಸಿ ಎಸ್ ಟಿ ಡಿಪಾರ್ಟ್ಮೆಂಟ್ಗೆ ಕೊನೆ ದಿನಾಂಕ ಎಷ್ಟಿದೆ, ಆಯುಷ್ ಇಲಾಖೆ ಕೊನೆ ದಿನಾಂಕ ಎಷ್ಟಿದೆ, ಆಮೇಲೆ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಕೊನೆ ದಿನಾಂಕ ಎಷ್ಟಿದೆ, ಆಮೇಲೆ ಎಸ್ ಸಿ ಆಮೇಲೆ ಎಸ್ ಸಿ ಡಿಪಾರ್ಟ್ಮೆಂಟ್ಗಳಿಗೆ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳಿಗೆ ಕೊನೆ ದಿನಾಂಕ ಎಷ್ಟಿದೆ ಎಲ್ಲವನ್ನು ತಿಳಿದುಕೊಳ್ಳಿ. ಓಕೆ, ಈ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಸ್ಕಾಲರ್ಶಿಪ್ ಅಪ್ಡೇಟ್ಗಳು ಮುಖ್ಯವಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ಧನ್ಯವಾದಗಳು.